ನ್ಯೂಸ್ ಫೈವ್ಗೆ ಸ್ವಾಗತ. ಹೆರಿಗೆಗೆ ಲಂಚ ಪಡೆದ ವೈದ್ಯ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಆಗ್ರಹ. ವೈದ್ಯ ಡಾಕ್ಟರ್ ಜಯರಾಮರೆಡ್ಡಿ ಲಂಚ ಸ್ವೀಕರಿಸುವ ವಿಡಿಯೋ ಸೆರೆ. ಹೆರಿಗೆ ವೇಳೆ ಚುಚ್ಚುಮದ್ದನ್ನು ನೀಡಲು ಲಂಚ ಕೇಳಿ ಹಣ ಪಡೆಯುತ್ತಿದ್ದ ವಿಡಿಯೋ ಸೆರೆ ಹಿಡಿದು ವೈದ್ಯನ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಅವರಿಗೆ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಚಿಂತಾಮಣಿ ನಗರ ಗಾಂಧಿನಗರದ ವಾಸಿಯಾದ ಗರ್ಭಿಣಿ ಮಹಿಳೆ ಉಜ್ಮಾರ್ ಅವರು ಹೆರಿಗೆಗಾಗಿ ನಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೆರಿಗೆಯಾದ ನಂತರ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಜಯರಾಮರೆಡ್ಡಿ ಆಕೆಯ ನೆಂಟರಿಂದ ಹಣ ಕೇಳಿದ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಎಂಟ್ರಿ ಕೊಟ್ಟು ಲಂಚ ಪಡೆಯುವ ವಿಡಿಯೋವನ್ನು ಸೆರೆ ಹಿಡಿಯೋದ್ರಲ್ಲಿ ಯಶಸ್ವಿಯಾದರು. ಇದೇ ವಿಡಿಯೋವನ್ನು ಇಟ್ಕೊಂಡು ಲಂಚ ಪಡೆದ ವೈದ್ಯ ಜಯರಾಮರೆಡ್ಡಿ ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ನಂತರ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷ ಸತ್ಯನಾರಾಯಣ ಸಿಂಗ್ ಮಾತನಾಡಿ, ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮದ ವಾಸಿಯಾದ ಮಂಜುಳಾ ಚಂದ್ರಶೇಖರ್ ಮತ್ತು ಉಜ್ಮಾ ಎಂಬ ಗರ್ಭಿಣಿಯರು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆಗೆ ಬಂದಿದ್ದಾರೆ. ಇವರು ಕೂಡ ಕಡು ಬಡವರಾಗಿದ್ದು, ಇವರು ಹೆರಿಗೆಗೆ ಸದರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಡಾಕ್ಟರ್ ಜಯರಾಮರೆಡ್ಡಿ ಅವರು ಮಂಜುಳಾ ಅವರಿಂದ ನಾಲ್ಕೂವರೆ ಸಾವಿರ ರೂಪಾಯಿಗಳ ಲಂಚವನ್ನು ಮತ್ತು ಉಜ್ಮಾ ಅವರಿಂದ ಸಾವಿರ ರೂಪಾಯಿ ಹಣ ಪಡೆದಿದ್ದಾರೆ ಅಂತ ಗಂಭೀರವಾಗಿ ಆರೋಪಿಸಿದ್ರು. ಲಂಚ ಪಡೆದ ವೈದ್ಯನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ರೆ ಇದರ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸ್ತೇವೆ ಅಂತ ಎಚ್ಚರಿಕೆ ಕೊಟ್ಟರು.
ఎలా లేరు అంటే ఏమవుతుంది? ಯಾವ ఇంటికి, ಯಾವ ఊరికి?
ఈ ఊరే.
ఓ ఇప్పుడు ఆపరేషన్ అయితే ఉన్నాయి, మన ఇంటికి పోయి అర్జెంట్ అమ్మా.
सर सर नम हमारा बहन बोले।
वो बहन नहीं है जी, उन्हें यजमान रहना नहीं, बहन ने तुम्हारा यजमान है, उन्हें छोड़ो, चप्पल छोड़ के आओ।
आते आते
हाँ बहन उन्हें है, आयो छोड़ो, बेटा होको है क्या कहते हो, अंदर का कस कर लिया है, थोड़ा वाका है, लेकिन बच्चा का डॉक्टर आया, ऑक्सीजन सब भी रखे देख के देती, ठीक है।
बोलिए सर। हाँ सर सर
हमें सुंद करने का फीस दो, इमरजेंसी किया ना क्या तो फीस दो सुंद करने का, कितना के दो तुम्हारा बस में दो जे कहता कि जल्दी जाना, मैं देख लेना उन्हें बुलाओ।
हाँ कहता आप हाँ अच्छा अच्छा
Silent sir. Foreign sir.
हो क्या तो कर लेना सर। सर अच्छा
तुम्हें कितना दिया मैं लिया, बहुत अच्छी जी।
ठीक है।
आप पूछने का है, कुछ रहे तो दो, कुछ कम रहे तो कम दो, नहीं परवाह नहीं है, वैसा नहीं है, मैं पूछता नहीं वैसा।
नहीं क्या की बोले ठीक है।
ಅಂತ ನಾವು ನಂದಿಗಾನಹಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಯಜಮಾನ್ರು ಮೊನ್ನೆ ಆಪ್ರೇಷನ್ ಸೋಮವಾರ ಅಡ್ಮಿಟ್ ಆಗಿದ್ದು, ಆಪ್ರೇಷನ್ಗೆ ನಾಲ್ಕು ಸಾವಿರ ಇಸ್ಕೊಂಡಿದ್ದು ಜಯರಾಮ್ ಸರ್ ಅವರು. ಮತ್ತೆ ಇನ್ನೂ ಎರಡು ಸಾವಿರ ಬೇಕು ಅಂತ ಕೇಳಿದ್ದಾರೆ. ನಮ್ಮ ಯಜಮಾನ್ರು ಕೊಡಲಿಲ್ಲ ಅಂದಿದ್ದಕ್ಕೆ ಗಲಾಟೆಗೆ ಹೋಗಿದ್ದಾರೆ.
ಮತ್ತು ನಮ್ಮ ಯಜಮಾನ್ರು ಏನಕ್ಕೆ ಕೊಡೋದು, ಗೌರ್ಮೆಂಟ್ ಸಂಬಳ ಬರಲ್ವ ಅಂತ ಕೇಳಿದ್ದಾರೆ. ಇನ್ನೂ ಎರಡು ಸಾವಿರ ಬೇಕು ಅಂತ ಜಗಳ ಮಾಡಿದ್ದಾರೆ.
ನಿನ್ನೆ ನಾಲ್ಕು ಗಂಟೆಯಲ್ಲಿ ಒಬ್ಬರು ಕರೆ ಮಾಡಿ, ಸರ್ ಈ ಥರ ಜಯರಾಮ್ ರೆಡ್ಡಿ ಅವರು ಸರ್ಜನ್ ಡಾಕ್ಟ್ರು ನಮಗೆ ಹಣವನ್ನು ಹಣ ಹಣವನ್ನು ಬೇಡಿಕೆ ಇಟ್ಟರು, ಬೇಡಿಕೆ ಇಡ್ತಾಯಿದ್ದಾರೆ, ದಯವಿಟ್ಟು ಬಂದು ನಮ್ಗೆ ಸಹಕರಿಸಿ ಅಂತ ಹೇಳಿ ಫೋನ್ ಮಾಡಿ ಕರೆ ಮಾಡಿದ್ರು ಸರ್. ಕರೆ ಮಾಡಿದ ತಕ್ಷಣ ಬಂದು ನಾನು ನಾನೇ ಖುದ್ದ ನಾನೇ ಹೋಗಿ ದುಡ್ಡಿಸ್ಕೊಂಡು ಒಳಗಡೆ ಹೋದೆ. ಒಳಗಡೆ ಹೋದರೆ ಪೇಷಂಟ್ಗೆ ಬೈತಿದ್ದಾರೆ, ನನ್ನ ನನ್ನ ತಂಗಿ ಅಂತ ಹೇಳಿ ಹೋದೆ. ಅಲ್ಲಿ ವಿಚಾರ ಏನಂದರೆ, ತಾಯಿ ಮಗು ಸುರಕ್ಷಿತವಾಗಿದೆ, ಏನೂ ತೊಂದರೆ ಇಲ್ಲ, ಆರಾಮಾಗಿದೆ ಅಂತ ಬಾಯಲ್ಲಿ ಬರ್ತಾ ಇಲ್ಲ ಅವ್ರ ಬಾಯಲ್ಲಿ. ದುಡ್ಡು ಕೊಡು, ಹಣದ ಬೇಡಿಕೆ ನನ್ನ ಹತ್ರ ಹೇಳ್ತಿದ್ದಾರೆ, ಹಣ ಕೊಡು, ಎಷ್ಟಿದ್ರೆ ಅಷ್ಟು ಕೊಡು, ಎಷ್ಟಿದ್ರೆ ಅಷ್ಟು ಕೊಡು ಅಂತ ಬೇಡಿಕೆ ಇಡ್ತಾರೆ ಸರ್. ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ಸಂಬಳ ಬರುವಂಥ ವೈದ್ಯರಿಗೆ, ಸಾರ್ವಜನಿಕರು ನೂರು ಇನ್ನೂರು ರೂಪಾಯಿ ಸಂಪಾದನೆ ಮಾಡೋ ಸಾರ್ವಜನಿಕರಿಗೆ ಇಷ್ಟು ಪೀಡಿಸಿ ಅವ್ರನ್ನ ದುಡ್ಡು ಕೇಳ್ತಾರಲ್ಲ, ಈ ಡಾ ಇವರಿಗೆ ಸ್ವಲ್ಪ ಆದ್ರೂ ಮಾನವೀಯತೆ ಅನ್ನೋದಿದೆಯಾ? ಮಾನವೀಯತೆ ಅಲ್ಲ ಮರ್ಯಾದೆ ಇದೆಯಾ? ಇವರಿಗೆ ಯಾವ ರೀತಿ ಇವರಿಗೆ ಜನಸಾಮಾನ್ಯರ ಹತ್ರ ದುಡ್ಡಿಸ್ಕೊಂಡು ಬೇಡಿಕೆ ಇಡ್ತಾರಲ್ಲ, ಇವ್ರಿಗೆ ಇವ್ರಿಗೆ ಏನು ಅನ್ಬೇಕು ಅನ್ನೋದು ನಮಗೂ ಅರ್ಥ ಆಗ್ತದೆ. ಸಾರಿ ಸುಮಾರು ಸಾರಿ ಸಾರ್ವಜನಿಕರು ನಮ್ಮ ಹತ್ರ ಬಂದು ಬೇಡಿಕೆ ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸರ್ ನಮ್ಗೆ ಈ ಥರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಗೆ ಈ ಥರ ತುಂಬ ತೊಂದರೆ ಕೊಡ್ತಾಯಿದ್ದಾರೆ, ವೈದ್ಯರು ತೊಂದರೆ ಕೊಡ್ತಾಯಿದ್ದಾರೆ, ದುಡ್ಡು ದುಡ್ಡಿನ ಬೇಡಿಕೆ ಕೊಡ್ತಾಯಿದ್ದಾರೆ ಸರ್, ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ನಾವು ಇನ್ನೂರು ಇನ್ನೂರು ಸಂಪಾದನೆ ಮಾಡೋರು ಸರ್, ನಾವು ನೂರು ಇನ್ನೂರು ಸಂಪಾದನೆ ಮಾಡಿ ನಾವು ಸಾವಿರಾರು ಗಟ್ಟಲೆ ಸಾವಿರಾರು ಗಟ್ಟಲೆ ದುಡ್ಡು ಕೇಳ್ತಾರೆ ಈ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಖಾಸಗಿ ಆಸ್ಪತ್ರೆಗೆ ಹೋದ್ರೂ ಅಷ್ಟೊಂದು ಆಗಲ್ಲ. ಈ ರೀತಿ ನಮಗೆ ಪೀಡಿಸಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಈ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು. ಸರ್ ಈ ವೈದ್ಯರು ಏನು ಮಾಡ್ತಿದ್ದಾರೆ ಅಂದರೆ ಪ್ರತಿಯೊಂದು ಪ್ರತಿಯೊಂದು ಪೇಷಂಟ್ಗೂ ತೊಂದರೆ ಕೊಡುವಂಥದ್ದೇ ಇದೆ ಸರ್.
ಈ ದಿನ ಇಲ್ಲಿ ಬಂದಿರುವ ಸಾರ್ವಜನಿಕ ಆಸ್ಪತ್ರೆಗೆ ಬಂದಿರುವ ವಿಶೇಷತೆ ಏನಂದರೆ, ಇವತ್ತು ಜಯರಾಮ್ ರೆಡ್ಡಿ ಅವರು ಇದ್ರಿಗೆ ಅನಸ್ತೇಷಿಯಾ ಕೊಡುವುದಕ್ಕಾಗಿ ಸಾರ್ವಜನಿಕರಲ್ಲಿ ಲಂಚವನ್ನು ಕೇಳುತ್ತಿದ್ದಾರೆ. ಅದನ್ನ ಎವಿಡೆನ್ಸ್ ಆಗಿ ನಾವು ಮಾಡಿಕೊಂಡು ವಿಡಿಯೋ ಮುಖಾಂತರ ಎಲ್ಲ ಮಾಡ್ಕೊಂಡಿದ್ದೀರಿ. ಆ ಜಯರಾಮ್ ರೆಡ್ಡಿ ಸರ್ನವರು ಕೂಡಲೇ ಅಮಾನತು ಮಾಡಿ ಇನ್ನು ಎಲ್ಲ ಡಾಕ್ಟರ್ಗಳನ್ನ ಹಾಗೂ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿನ ಯಾವುದೇ ರೀತಿ ಲಂಚ ತಗೊಂಡಿರೋ ಥರ ಮಾಡಬೇಕಾಗಿ ಡಿ ಎಚ್ ಅವ್ರಿಗೆ ಗಟ್ಟಿಯಾಗಿ ವಾರ್ನಿಂಗ್ ಮಾಡಿಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.
ಇವತ್ತು ಬೆಳಗ್ಗೆ ಗೊತ್ತಾಯ್ತು ಈ ವಿಷಯ. ನಾನು ಜಯರಾಮ್ ಸರ್ ಬೆಳಗ್ಗೆ ನನಗೆ ಒ ಪಿ ಡಿಯಲ್ಲಿ ಹೊರಹೊರಗೆ ವಿಭಾಗದಲ್ಲಿ ಕಾಣಿಸಿದ್ರು. ಅವ್ರಿಗೆ ಓರಲ್ ಆಗಿ ವಾರ್ನಿಂಗ್ ಕೊಟ್ಟು ನನ್ನ ಹತ್ರ ಪ್ರೂಫ್ ಇರಲಿಲ್ಲ. ಈಗ ಅವರು ಪ್ರೂಫ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ನಾನು ನೋಟಿಸ್ ಕೊಟ್ಬಿಟ್ಟು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ನಾನು ಕಾಪಿ ಹಾಕ್ತೀನಿ. ಅವರು ಆ್ಯಕ್ಷನ್ ತೊಗೊಳೋದು ಅವ್ರಿಗೆ ಬಿಟ್ಟಿದ್ದು. ನಾನು ಇದ್ರ ಬಗ್ಗೆ ಪೇಷಂಟ್ ಹತ್ರ ಮತ್ತು ಇವ್ರ ಹತ್ರ ವರದಿ ತೊಗೊಂಡು ಅದನ್ನ ವರದಿ ನಾನು ಡಿ ಎಚ್ ಅವ್ರಿಗೆ ಹಾಕ್ತೀನಿ. ಆಮೇಲೆ ಆ್ಯಕ್ಷನ್ ಅವ್ರು ತೊಗೊತಾರೆ.
ಸರ್, ಈ ಹಿಂದೆಯೂ ಸಹ.
ಆರು ತಿಂಗಳಿಂದ ಒಂದ್ಸಲ ಇವರೇ ಹೇಳಿದ್ರು, ಜೈ ಕರ್ನಾಟಕ ಸಂಘದವರು. ಆವತ್ತು ಅವರು ನನಗೆ ವಿಡಿಯೋ ಪ್ರೂಫ್ ಏನು ತೋರಿಸಿರ್ಲಿಲ್ಲ. ಆವಾಗ ನಾನು ಆ್ಯಕ್ಚುಲಿ ನೋಟಿಸ್ ಕೊಟ್ಟಿದ್ದೆ ಅವರಿಗೆ. ಅವರು ನಾನು ತಗೊಂಡಿಲ್ಲ ಅಂತ ರಿಪ್ಲೈ ಕೊಟ್ಟರು. ಸೊ ಅದಕ್ಕೆ ನಾನು ಪ್ರೂಫ್ ಇರಲಿಲ್ಲ ಅಂದ್ಬಿಟ್ಟು ನಾನೇನು ಆ್ಯಕ್ಷನ್ ತೊಗೊಳಕ್ಕಾಗಲಿಲ್ಲ. ರೈಟಿಂಗಲ್ಲಿ ಕೊಡ್ತಾರೆ ಏನೇನಾಗಿದೆ ಅಂತ. ಅದ್ರ ಮೇಲೆ ನಾನು ಪರಿಶೀಲನೆ ಮಾಡಿಬಿಟ್ಟು ನನ್ನ ವರದಿನ ಡಿ ಎಚ್ ಅವ್ರಿಗೆ ಹಾಕ್ತೀನಿ.